ನಮಸ್ಕಾರ ವೀಕ್ಷಕರೇ, ಕಪಿಲಾ ಯಾತ್ರೆಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಕಪಿಲಾ ನದಿ ಯಾತ್ರೆಯ ಮುಂದಿನ ಸ್ಥಳವಾದ ಸುತ್ತೂರಿನ ಕ್ಷೇತ್ರದಲ್ಲಿ ಇದೀಗ ನಾವು ಇದ್ದೇವೆ. ಈ ಒಂದು ಕ್ಷೇತ್ರದಲ್ಲಿ ಕಪಿಲಾ ನದಿಯ ಸಮೀಪದಲ್ಲಿ ಕಪಿಲೇಶ್ವರನಿಗೆ ವಿಶೇಷ ಪೂಜೆ ಮಾಡುವ ಮುಖಾಂತರ ಈ ನಮ್ಮ ಯಾತ್ರೆ ಮುಂದುವರಿಯುತ್ತದೆ. ಸುತ್ತೂರು ಕರ್ನಾಟಕದ ಮೈಸೂರಿನ ಬಳಿ ಇರುವ ಒಂದು ಪವಿತ್ರ ಧಾರ್ಮಿಕ ಕ್ಷೇತ್ರವಾಗಿದ್ದು, ಇದು ತನ್ನ ಜಗದ್ಗುರು ಶ್ರೀ ವೀರಶೈವ ಶಿವಯೋಗಿ ಮಂದಿರದ ಮತ್ತು ಮಠಕ್ಕಾಗಿ ಪ್ರಸಿದ್ಧವಾಗಿದೆ. ಇದನ್ನು ಸಾಮಾನ್ಯವಾಗಿ ಸುತ್ತೂರು ಮಠ ಎಂದು ಕರೆಯಲಾಗುತ್ತದೆ. ಈ ಮಠವು ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮಿಗಳ ನೇತೃತ್ವದಲ್ಲಿದೆ. ವೀಕ್ಷಕರೇ, ಸುಮಾರು ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರುವ ಈ ಮಠದಲ್ಲಿ ಮಹದೇಶ್ವರ ಸ್ವಾಮಿಯು ಸಹ ಬಂದು ಹೋಗಿರುವುದರ ಕುರುವನ್ನು ನಾವು ಇಂದಿಗೂ ಕಾಣಬಹುದಾಗಿದೆ. ಈ ಒಂದು ಕ್ಷೇತ್ರದಲ್ಲಿ ಶಿವನ ಪೂಜೆಗೆ ಬಹಳ ಪ್ರಾಮುಖ್ಯತೆ ಇದ್ದು, ಎಲ್ಲೆಲ್ಲೂ ಶಿವನ ದೇವಾಲಯಗಳನ್ನು ಅತಿ ಹೆಚ್ಚು ಕಾಣಬಹುದಾಗಿದೆ. ಸ್ವಾಮಿಗಳ ದೇವಾಲಯವು ಬಹಳ ಬೃಹದಾಕಾರವಾಗಿ ನಿರ್ಮಿಸಲ್ಪಟ್ಟಿದ್ದು, ಸುಂದರವಾದ ಕಲಾಕೃತಿಗಳಿಂದ ಅಲಂಕೃತವಾಗಿದೆ. ಈ ದೇಗುಲವು ನೈಸರ್ಗಿಕ ಪರಿಸರದ ನಡುವೆ ಕಪಿಲಾ ನದಿಯ ಸಮೀಪದಲ್ಲಿದ್ದು, ಶ್ರೀ ಶಿವರಾತ್ರೀಶ್ವರ ಕೇಂದ್ರ ಮಹಾಸ್ವಾಮಿಗಳು ಶಿಕ್ಷಣ, ಆರೋಗ್ಯ, ಕೃಷಿ, ಸಾಮಾಜಿಕ ಸೇವೆಗಳಲ್ಲಿ ಅಪಾರ ಕೊಡುಗೆ ನೀಡಿದ್ದಾರೆ. ಪರಂಪರೆ ಮತ್ತು ಧಾರ್ಮಿಕ ಚಟುವಟಿಕೆಗಳ ಬಗ್ಗೆ ನೋಡುವುದಾದರೆ, ಈ ಕ್ಷೇತ್ರದಲ್ಲಿ ನಿತ್ಯ ಪೂಜೆ, ಜಾತ್ರಾ ಮಹೋತ್ಸವಗಳು, ಧಾರ್ಮಿಕ ಉಪನ್ಯಾಸಗಳು ಹಾಗೂ ಭಜನೆ ಕಾರ್ಯಕ್ರಮಗಳು ನಡೆಯುತ್ತವೆ. ಸುತ್ತೂರು ಪುತ್ತೂರು ಜಾತ್ರಾ ಮಹೋತ್ಸವ ಅತ್ಯಂತ ಪವಿತ್ರವಾದ ಹಾಗೂ ಸಾಂಸ್ಕೃತಿಕವಾಗಿ ಶ್ರೀಮಂತವಾದ ವಾರ್ಷಿಕ ಧಾರ್ಮಿಕ ಉತ್ಸವವಾಗಿದ್ದು, ಶ್ರೀಮಠದ ಪರಂಪರೆಯನ್ನು ಪ್ರತಿಬಿಂಬಿಸುತ್ತದೆ. ಈ ಜಾತ್ರೆಯು ಮೇಘಮಾಸದ ಶುದ್ಧ ಪಂಚಮಿಯಿಂದ ಸಪ್ತಮಿಯವರೆಗೂ ಜನವರಿ ಫೆಬ್ರವರಿ ತಿಂಗಳಿನಲ್ಲಿ ನಡೆಯುತ್ತದೆ. ವೀಕ್ಷಕರೇ, ಮತ್ತೊಂದು ವಿಶೇಷತೆಯ ಬಗ್ಗೆ ನೋಡುವುದಾದರೆ, ಈ ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ಕಪಿಲಾ ನದಿಯಲ್ಲಿ ತೆಪ್ಪೋತ್ಸವದಂತಹ ಕಾರ್ಯಕ್ರಮಗಳನ್ನು ಕೂಡ ಏರ್ಪಡಿಸಲಾಗುತ್ತದೆ. ಈ ಸಮಯದಲ್ಲಿ ವಿಶೇಷವಾಗಿ ಕಪಿಲಾ ನದಿಗೆ ಪೂಜೆ ಪುನಸ್ಕಾರಗಳು ಕೂಡ ಸಲ್ಲುತ್ತವೆ. ಈ ಸ್ಥಳದ ಸ್ಥಳ ಪುರಾಣದ ಬಗ್ಗೆ ನೋಡುವುದಾದರೆ, ಸುಮಾರು ಹತ್ತನೆಯ ಶತಮಾನದಲ್ಲಿ ಈ ಪ್ರದೇಶವು ಕಪಿಲಾ ನದಿಯ ತೀರದಲ್ಲಿ ಸಾನ್ನಿಧ್ಯವಿದ್ದು ಪವಿತ್ರ ತಪೋಭೂಮಿಯಾಗಿತ್ತು. ಇಲ್ಲಿ ಅನೇಕ ಋಷಿ ಮುನಿಗಳು ತಪಸ್ಸು ಮಾಡಿದರೆಂದು ಶಾಸ್ತ್ರಗ್ರಂಥಗಳಿಂದ ತಿಳಿದು ಬರುತ್ತದೆ. ಈ ಸ್ಥಳದಲ್ಲಿ ಶ್ರೇಷ್ಠ ಶಿವಭಕ್ತನಾದ ಅಡವಿ ಕಂಪನಾಥ ದೇವರು ತಪಸ್ಸು ಮಾಡಿದ್ದು ಶಿವನ ದರ್ಶನ ಪಡೆದರು. ಅವರು ಈ ಕ್ಷೇತ್ರದಲ್ಲಿ ಲಿಂಗ ಸ್ಥಾಪಿಸಿ ಸೇವೆಯನ್ನು ಪ್ರಾರಂಭಿಸಿದರು. ಇದೇ ಶ್ರೀಮಠದ ಆದಿರೂಪ. ಶಿವಭಕ್ತರಿಗೆ ಶರಣರ ಮಾರ್ಗವನ್ನು ಬೋಧಿಸುವ ಕಾರ್ಯಕ್ರಮದಿಂದ ಮಠವು ಜಗದ್ಗುರು ವೀರಶೈವ ಪೀಠವಾಗಿ ಬೆಳೆಯಿತು.
ಈ ಸ್ಥಳದಲ್ಲಿ ಕಪಿಲಾ ನದಿಯು ಸುತ್ತಿ ಹರಿಯುವ ಕಾರಣ ಇಲ್ಲಿನ ಜನರು ಈ ಪ್ರದೇಶವನ್ನು ಸುತ್ತು ಪ್ಲಸ್ ಊರಿನಿಂದ ಸುತ್ತೂರು ಎಂದು ಕರೆದಿದ್ದಾರೆ. ಈ ಪವಿತ್ರ ಕ್ಷೇತ್ರದಲ್ಲಿ ಬಹಳಷ್ಟು ಜನಗಳು ಇಂದಿಗೂ ಶಿಕ್ಷಣ, ನಿತ್ಯ ದಾಸೋಹದಂತಹ ಸೇವೆಗಳನ್ನು ಪಡೆದುಕೊಳ್ಳುತ್ತಿರುವುದು ಈ ಒಂದು ಕ್ಷೇತ್ರದ ವಿಶೇಷತೆಯಾಗಿದೆ. ಈ ಪ್ರದೇಶದಲ್ಲಿ ಬಹಳ ರಮಣೀಯಲಾಗಿ ಹರಿಯಲ್ಪಡುವ ಕಪಿಲಾ ನದಿಗೆ ವಿಶೇಷ ಸ್ಥಾನಮಾನವಿದ್ದು, ಸುತ್ತಮುತ್ತಲಿನ ಪ್ರತಿ ಪ್ರದೇಶಗಳು ಈ ಕಪಿಲಾ ನದಿಯ ಆಶ್ರಯದಲ್ಲಿಯೇ ಬದುಕುತ್ತಿದ್ದಾರೆ. ಕಪಿಲೆಯ ಕೃಪೆಯಿಂದ ಎಲ್ಲರೂ ಕೂಡ ಬಹಳ ಸಮೃದ್ಧವಾಗಿರುವ ಈ ಪ್ರದೇಶದಲ್ಲಿ ಕಪಿಲಾ ದೇವಿಯನ್ನು ತಮ್ಮ ಜೀವನದಿಯಾಗಿ ಕಾಣುತ್ತಿದ್ದಾರೆ. ಈ ಸ್ಥಳದಲ್ಲಿ ಕಪಿಲಾ ದೇವಿಯು ಶಿವಶರಣರನ್ನು ಸಂತೈಸುವುದರ ಜೊತೆಗೆ ಈ ಕ್ಷೇತ್ರಕ್ಕೆ ಆಗಮಿಸುವ ಜನರ ಪಾಪಗಳನ್ನು ತೊಳೆದು ಪುಣ್ಯವನ್ನು ಪ್ರಸಾದಿಸುತ್ತಿದ್ದಾಳೆ.